ಪ್ರಧಾನಮಂತ್ರಿಗಳಿಂದ ನಿರಂತರವಾಗಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಉದಾಹರಣೆ ಬರ ಪರಿಹಾರ ಇರ್ಬೋದು, ಬೇರೆ ಬೇರೆ ಜಿ ಎಸ್ ಟಿ ಮತ್ತು ಇನ್ನಿತರ ಅಭಿವೃದ್ಧಿ ಕಾರ್ಯಗಳಿಗೆ ಕರ್ನಾಟಕ ಸರ್ಕಾರಕ್ಕೆ ಕೊಡ್ತಕ್ಕಂಥ ವಿಚಾರದಲ್ಲಿರ್ಬೋದು. ಸರಿ ಸುಮಾರು ತಾವು ಹತ್ತು ವರ್ಷದಿಂದ ಮಲತಾಯಿ ಧೋರಣೆಯನ್ನು ಮಾಡ್ಕೊಳ್ತಾ ಬಂದಿದ್ರೆ ಸಲ ಗೆದ್ದಂತ ಒಬ್ಬ ಮಾದಿಗ ಸಮುದಾಯದ ಹಿರಿಯ ನಾಯಕರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಏಳು ಸಲ ಗೆದ್ದಿದ್ದಾರೆ ಪಾರ್ಲಿಮೆಂಟಲ್ಲಿ. ಸೊ ಅವರಿಗೆ ಸಚಿವ ಸ್ಥಾನ ಕೊಡಬಹುದಾಗಿತ್ತು. ಬಿಜೆಪಿ ಮುಂದುವರೆದ ಜನಾಂಗಗಳ ಪಕ್ಷ ಅಂತೇಳಿ ಸಾಬೀತಾಗಿದೆ. ಕಳೆದ ಬಾರಿ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ಮಿನಿಸ್ಟರ್ ಆಗಿದ್ರು, ಪ್ರಹ್ಲಾದ್ ಜೋಶಿ ಅವರು ಆಗಿದ್ರು, ಅದ್ರ ಜೊತೆ ಶೋಭಾ ಕರಂದ್ಲಾಜೆ ಅವರಾಗಿದ್ರು. ಸೊ ಅಷ್ಟಿದ್ರು ಕೂಡ ಈಗ ಎರಡು ಬ್ರಾಹ್ಮಣ ಸಮುದಾಯ, ಎರಡು ಒಕ್ಕಲಿಗ ಸಮುದಾಯ ಮತ್ತು ಒಂದು ಲಿಂಗಾಯತ ಸಮುದಾಯಕ್ಕೆ ಐದು, ಕರ್ನಾಟಕಕ್ಕೆ ಐದು ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಬಿಜೆಪಿ ಬರೀ ಓಟ್ ಹಾಕ್ಸ ಅಷ್ಟೇ ಹಾಕ್ಸ್ಕೊಳ್ಳುತ್ತೆ, ಉನ್ನತ ಹುದ್ದೆಗಳನ್ನು ಕೊಡಲ್ಲ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ ಸರ್. ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಪೂಜಾರ್ ಅಂತೇಳಿ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೇನೆ. ಒಂದು, ನಾ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ಬಿಜೆಪಿ ಮುಂದುವರೆದ ಜನಾಂಗಗಳ ಪಕ್ಷ ಅಂತೇಳಿ ಸಾಬೀತಾಗಿದೆ. ಕಾರಣ ಏನಂದ್ರೆ, ಕಳೆದ ಬಾರಿ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ಮಿನಿಸ್ಟರ್ ಆಗಿದ್ದರು, ಪ್ರಹ್ಲಾದ್ ಜೋಶಿ ಅವರು ಆಗಿದ್ದರು, ಅದ್ರ ಜೊತೆ ಶೋಭಾ ಕರಂದ್ಲಾಜೆ ಅವರಾಗಿದ್ದರು. ಸೊ ಅಷ್ಟಿದ್ರು ಕೂಡ ಈಗ ಎರಡು ಬ್ರಾಹ್ಮಣ ಸಮುದಾಯ, ಎರಡು ಒಕ್ಕಲಿಗ ಸಮುದಾಯ ಮತ್ತು ಒಂದು ಲಿಂಗಾಯತ ಸಮುದಾಯಕ್ಕೆ ಐದು, ಕರ್ನಾಟಕಕ್ಕೆ ಐದು ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ. ನಿರಂತರವಾಗಿ ಮಾನ್ಯ ಪ್ರಧಾನಮಂತ್ರಿಗಳಿಂದ ನಿರಂತರವಾಗಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಉದಾಹರಣೆ ಬರ ಪರಿಹಾರ ಇರ್ಬೋದು, ಬೇರೆ ಬೇರೆ ಜಿ ಎಸ್ ಟಿ ಮತ್ತು ಇನ್ನಿತರ ಅಭಿವೃದ್ಧಿ ಕಾರ್ಯಗಳಿಗೆ ಕಾಂಗ್ರೆಸ್ ಇದು ಕರ್ನಾಟಕ ಸರ್ಕಾರಕ್ಕೆ ಕೊಡ್ತಕ್ಕಂಥ ವಿಚಾರದಲ್ಲಿರ್ಬೋದು. ಸರಿ ಸುಮಾರು ತಾವು ಹತ್ತು ವರ್ಷದಿಂದ ಮಲತಾಯಿ ಧೋರಣೆಯನ್ನು ಮಾಡ್ಕೊಳ್ತಾ ಬಂದಿದ್ರೆ ಇದು ಇಲ್ಲಿ ಕೂಡ ಮುಂದುವರೆದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಏಳು ಸಲ ಗೆದ್ದಂತ ಒಬ್ಬ ಮಾದಿಗ ಸಮುದಾಯದ ಹಿರಿಯ ನಾಯಕರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಏಳು ಸಲ ಗೆದ್ದಿದ್ದಾರೆ ಪಾರ್ಲಿಮೆಂಟಲ್ಲಿ. ಸೊ ಅವರಿಗೆ ಸಚಿವ ಸ್ಥಾನ ಕೊಡ್ಬೋದಾಗಿತ್ತು, ಅದನ್ನು ಯಾಕೆ ಕೊಟ್ಟಿಲ್ಲ ಅಂತೇಳಿ ಅಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರು ಚಿಂತೆ ಮಾಡಬೇಕಾಗಿದೆ. ಯಾಕಂದ್ರೆ ಬಿಜೆಪಿ ಬರೀ ಓಟ್ ಹಾಕ್ಸ ಅಷ್ಟೇ ಹಾಕ್ಸ್ಕೊಳ್ಳುತ್ತೆ, ಉನ್ನತ ಹುದ್ದೆಗಳನ್ನು ಕೊಡಲ್ಲ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ ಸರ್. ಒಂದೇನಾಗಿತ್ತಂದ್ರೆ, ಪ್ರಥಮವಾಗಿ ಗೆದ್ದಿದ್ರೆ ಅವ್ರನ್ನ ಬಿಟ್ಟು ರಮೇಶ್ ಜಿಗಜಿಣಗಿ ಕೊಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಸೊ ಆ ತರ ನೋಡಿದ್ರೆ ಈ ಪ್ರಥಮವಾಗಿ ಗೆದ್ದಂತ ವಿ ಸೋಮಣ್ಣ ಅವ್ರಿಗೆ ಲಿಂಗಾಯತ ಕೋಟದಲ್ಲಿ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಕೊಟ್ರೆ ಕಾರಜೋಳ ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂತ. ನಾನು ಈಗ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ಅಲ್ಲಿರ್ತಕ್ಕಂಥ ಬಿಜೆಪಿಲಿರ್ತಕ್ಕಂಥ ಸಮುದಾಯದ ನಾಯಕರಿಗೆ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ, ಯಾಕೆ ನೀವು ಬಾಯಿ ಮುಚ್ಕೊಂಡು ಕುಂತಿದ್ರ? ಸಮುದಾಯಕ್ಕೆ ಅನ್ಯಾಯ ಆದರೂ ಕೂಡ ಕೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಯಾವ ಒಬ್ಬ ಜಿಲ್ಲಾ ನಾಯಕರಾತು, ಒಬ್ಬ ರಾಜ್ಯ ನಾಯಕರಾತು ಈ ಸಮುದಾಯದ ಲೀಡರ್ ಯಾಕೆ ಬಿಜೆಪಿ ಅವ್ರನ್ನ ಪ್ರಶ್ನೆ ಮಾಡ್ತಿಲ್ಲ ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೆ ನಮ್ಮ ಸಮುದಾಯದ ಮುಖಂಡರಿಗೆ. ಸರ್, ನರೇಂದ್ರ ಮೋದಿ ಅವರ ಅಜೆಂಡಾ ಏನಿತ್ತು, ಸಂವಿಧಾನ ಬದಲಾವಣೆ ಮಾಡ್ಬೇಕನ್ನೋದ್ರ ದೃಷ್ಟಿಯನ್ನು ಇಟ್ಕೊಂಡು ಬಂದಿದ್ರು. ಬಟ್ ಕಾಲಚಕ್ರ ಹೆಂಗಿರ್ತದೆ ಅಂದ್ರೆ, ಸಂವಿಧಾನಕ್ಕೆ ನಮಸ್ಕರಿಸಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಅದು ಡೊಂಗಿ ರಾಜಕಾರಣ ಅಂತಾರಲ್ಲ ಹಂಗ ಡಬಲ್ ಗೇಮ್. ಸೊ ಅವ್ರ ಸ್ಟ್ರಾಟಜಿ ಚೇಂಜ್ ಆಗಾಗಿಲ್ಲ. ಅವ್ರದ್ದೇನು ಸಿದ್ಧಾಂತ ಇದೆ, ದಲಿತರು ಮತ್ತು ಹಿಂದುಳಿದವ್ರನ್ನ ಮತ್ತು ಶೋಷಿತರನ್ನ ಕಡೆಗಣಿಸೋದೊಂದು ಬಿಜೆಪಿ ಅಜೆಂಡಾ. ಸೊ ಹಾಗಾಗಿ ಉನ್ನತ ಹುದ್ದೆಯಲ್ಲಿ ಯಾವ ಸಮುದಾಯದ ನಾಯಕರು ಕೂಡ ಕುಳಿತುಕೊಳ್ಳೋಕ್ಕೆ ಅಲ್ಲಿರ್ತಕ್ಕಂಥ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಮತ್ತು ಮುಂದುವರೆದ ಪ್ರಾಬಲ್ಯ ಇರ್ತಕ್ಕಂಥ ಜನಾಂಗಗಳು ಯಾರೂ ನಮ್ಮನ್ನು ಬಿಡ್ತಾ ಇಲ್ಲ. ಸೊ ಹಾಗಾಗಿ ನರೇಂದ್ರ ಮೋದಿ ಅವರಿಗೆ ಈ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ, ದಯವಿಟ್ಟು ನೀವು ಯಾವ ರೀತಿ ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನು ಕೊಟ್ಟಿದ್ದೀರಿ ಅದೇ ರೀತಿ ನಮ್ಮ ಸಮುದಾಯಕ್ಕೆ ಕರ್ನಾಟಕದಿಂದ ಎರಡು ಜನ ಸಂಸದರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಒಬ್ಬರಿಗಾದ್ರೂ ನೀವು ಸಚಿವ ಸ್ಥಾನ ಕೊಟ್ಟರೆ ನಿಮ್ಮ ಮಾನ ಮರ್ಯಾದೆ ಉಳಿಯುತ್ತೆ. ಇಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ನೀವು ಎಲ್ಲೆಲ್ಲಿ ಕರ್ನಾಟಕದ ಮೂಲೆ ಮೂಲೆಗೆ ಬರ್ತಿದ್ರೆ ಸಮುದಾಯ ಅಲ್ಲಿಂದ ನಿಮ್ಮನ್ನ ಘೇರಾವ್ ಆಗ್ತಕ್ಕಂಥ ಕೆಲಸವನ್ನ ನಾವು ಸಮುದಾಯದ ಕಾರ್ಯಕರ್ತರು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನರೇಂದ್ರ ಮೋದಿ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಮತ್ತು ಪಕ್ಷದ ಎಲ್ಲ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಎಲ್ಲ ನಾವು ಬಿಜೆಪಿಯ ರಾಜ್ಯ ನಾಯಕರಿಗೆ ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಅವರಿಗೆ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.